ಹಲೋ ಫ್ರೆಂಡ್ಸ್, ಈಗ ಸಮಾಜ ವಿಜ್ಞಾನ 8ನೇ ತರಗತಿ ಸಮಾಜ ವಿಜ್ಞಾನ ಇದು. ಇದರಲ್ಲಿ ಭಾಗ 2ರಲ್ಲಿ ಏನು ಮಾಡ್ತಾರೆ, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಭಾಗ 2ರಲ್ಲಿ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಇದೆ. ನೋಡಿ, 8ನೇ ತರಗತಿ ಭಾಗ 2ರಲ್ಲಿ ಮೌರ್ಯ ಸಾಮ್ರಾಜ್ಯ ಬಗ್ಗೆ ಇದೆ. ಈ ಮೌರ್ಯ ಸಾಮ್ರಾಜ್ಯದ ಇದರಲ್ಲಿ ನಾನು ದ್ವಿತೀಯ PUCಯಲ್ಲಿ ಮಾಡಿದಂತಹ ಪುಸ್ತಕದಿಂದಲೂ ಹಾಗೂ 8ನೇ ತರಗತಿ ಸೆಕೆಂಡ್ ಪಾರ್ಟಲ್ಲಿರುವಂತಹ ಪುಸ್ತಕದಿಂದಲೂ ಸೇಮ್ ಏನು ವ್ಯಾಖ್ಯಾನಗಳಿವೆ ಅದನ್ನ ನಾನು ತೆಗೆದಾಕಿರ್ತೀನಿ. ಅಂದರೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ನಾನು ಹೇಳಿರ್ತೀನಿ, ಈ 8ನೇ ತರಗತಿ ಪುಸ್ತಕದಲ್ಲಿರ್ತದೆ, ಅದನ್ನ ನಾನು ತೆಗೆದಿರ್ತೀನಿ. ಅದನ್ನು ಬಿಟ್ಟು ಬೇರೆ ಉಳಿದ ಯಾವ್ದಾರು ಇದ್ದರೆ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ನೀವು ಅದೇ ರೀತಿ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಹೋಗಿ. ಇನ್ನು ನೋಡಿ, 8ನೇ ತರಗತಿಯಲ್ಲಿ ಕಂಡುಬಂದ 8ನೇ ತರಗತಿಯಲ್ಲಿ ಪಾರ್ಟ್ 2 ಅಲ್ಲಿ ಕಂಡುಬಂದಿದ್ದು, ಮೌರ್ಯರು ಮಗಧದಿಂದ ರಾಜ್ಯವನ್ನು ಆಳಿದರು. ಅಂದರೆ ಧನನಂದನನ್ನು ಸೋಲಿಸ್ತಾರೆ. ಧನನಂದನ ಸೋಲಕ್ಕಿಂತ ಮುಂಚಾಗಲೇ ಇವರು ಮಗಧ ಎಂಬ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಇದು ಒಂದು ಪಾಯಿಂಟು. ಇದನ್ನ ಆ್ಯಡ್ ಮಾಡ್ಕೋಬೇಕು, ಹಿಂಗೆ ಆ್ಯಡ್ ಮಾಡ್ಕೋಬೇಕು, ಇದರಲ್ಲೇ ಆ್ಯಡ್ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಇದೇ ಪುಟ ಇದೇ ನೋಟ್ಸು ಇದಕ್ಕೆ ಮತ್ತೆ ರಿಟರ್ನ್ ಹಂಗೆ ಆ್ಯಡ್ ಮಾಡ್ಕೊಂಡಾ ಹೋಗ್ಬೇಕು ನೀವು 8ನೇ ತರಗತಿ ಇದು. ನೆಕ್ಸ್ಟ್ ಕೌಟಿಲ್ಯನ ಬಗ್ಗೆ ನಾನು ಸ್ವಲ್ಪ ಹೇಳಿದ್ದೀನಿ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಯಾವ್ದ್ರ ಬಗ್ಗೆ ಯಾವ್ಯಾವ್ದ್ರ ಬಗ್ಗೆ ಹೇಳ್ತದೆ ಅಂದರೆ, ರಾಜ್ಯಾಡಳಿತ ಕ್ರಮಗಳು, ಅರಸ, ಪ್ರಧಾನಿ ಮತ್ತಿತರ ಜವಾಬ್ದಾರಿಗಳನ್ನು, ವಿದೇಶಾಂಗ ನೀತಿಯನ್ನು, ಹಣಕಾಸಿನ ವ್ಯವಹಾರದ ಬಗ್ಗೆ ಏನು ಮಾಡ್ತಾರೆ ಅಂದರೆ ಈ ಅರ್ಥಶಾಸ್ತ್ರದಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಹೇಳಿದ್ದಾರೆ. ಗೂಢಚಾರ ಇಲಾಖೆ ಅಂದರೆ ಸೈನ್ಯಕ್ಕೆ ಸಂಬಂಧಿಸಿದ್ದು. ಗೂಢಚಾರ ಇಲಾಖೆ, ಈ ಗೂಢಚಾರ ಇಲಾಖೆ ಸೈನ್ಯಕ್ಕೆ ಸಂಬಂಧಿಸಿದೆ. ಇದರಲ್ಲಿ ಈ ಕಾಲದಲ್ಲಿ 5 ಪ್ರಮುಖ ನಗರಗಳಿದ್ದವು. ಇದನ್ನ ನಾನು ಆಲ್ರೆಡಿ ಬರ್ಸಿದ್ದೀನಿ, ಮುಂದೆ ವಿವರಣೆಗೋಸ್ಕರ ಬರೀತಿದ್ದೀನಿ. ಇದು ಒಂದು ಪಾಟಲಿಪುತ್ರ, ತಕ್ಷಶಿಲ, ಉಜ್ಜಯಿನಿ, ಕಳಿಂಗ, ಸುವರ್ಣಗಿರಿ. ತಕ್ಷಶಿಲೆಯು ವಾಯುವ್ಯ ಭಾಗದ ದ್ವಾರವಾಗಿದೆ. ಅಂದರೆ ವಾಯುವ್ಯ ಭಾಗದ ದ್ವಾರ ಅಂದರೆ ಬಾಗಿಲಾಗಿತ್ತಂತೆ. ತಕ್ಷಶಿಲೆ ವಾಯುವ್ಯ ಭಾಗದ ದ್ವಾರವಾಗಿತ್ತು. ಅದೇ ಉಜ್ಜಯಿನಿ ಉತ್ತರದಿಂದ ದಕ್ಷಿಣದ ಮಾರ್ಗವಾಗಿ ಒಂದು ದ್ವಾರವಾಗಿ ಕಂಡುಬರುತ್ತದೆ, ಅದು ಉಜ್ಜಯಿನಿ. ತಕ್ಷಶಿಲೆ 5 ಭಾಗಗಳ 5 ನಗರ ಕೇಂದ್ರಗಳವ, ಅದರಲ್ಲಿ ತಕ್ಷಶಿಲೆ ವಾಯುವ್ಯ ಭಾಗದಲ್ಲಿ, ಉಜ್ಜಯಿನಿ ಉತ್ತರದಿಂದ ದಕ್ಷಿಣಕ್ಕೆ, ಕಳಿಂಗ ಗಂಗಾ ನದಿ ಮಾರ್ಗವಾಗಿ ಸಮುದ್ರಕ್ಕಿದ್ದ ಮಹಾದ್ವಾರ ಅಂದರೆ ಗಂಗಾ ನದಿ ಮಾರ್ಗವಾಗಿ ಸಮುದ್ರಕ್ಕಿದ್ದ ಒಂದು ಮಹಾದ್ವಾರ ಯಾವುದು ಅಂದರೆ ಕಳಿಂಗ. ನಿಮಗೆ ಗೊತ್ತು, ಸುವರ್ಣಗಿರಿ, ಕರ್ನಾಟಕ. ಅಶೋಕನ ಪಟ್ಟಾಭಿಷೇಕದ ಬಗ್ಗೆ ಮಾತಾಡ್ತೀವಿ ನಾವು. ಅಶೋಕನ ಪಟ್ಟಾಭಿಷೇಕ 8 ವರ್ಷಗಳ ನಂತರ ನಡೆಯಿತು. ಆಗ ಆ 8 ವರ್ಷಗಳ ನಂತರ ಕಳಿಂಗ ಯುದ್ಧ ನಡೆಯಿತು. ಈಗ ಕ್ರಿಸ್ತಪೂರ್ವ 269ರಲ್ಲಿ ಪಟ್ಟಾಭಿಷೇಕ ನಡೀತದೆ ಇವನಿಗೆ. ಪಟ್ಟಾಭಿಷೇಕ ನಡೆಯುತ್ತದೆ. ಅದೇ ಅದಾದ 8 ವರ್ಷಗಳ ನಂತರ ಕ್ರಿಸ್ತಪೂರ್ವ 261ರಲ್ಲಿ ಕಳಿಂಗ ಯುದ್ಧ ನಡೀತದೆ. ಕಳಿಂಗ ಇರೋದಲ್ಲಿ ಅಂದರೆ ಒರಿಸ್ಸಾದಲ್ಲಿ, ಈಗಿನ ಒರಿಸ್ಸಾದಲ್ಲಿ ಏನು ಮಾಡ್ತಾರೆ, ಒರಿಸ್ಸಾದಲ್ಲಿ ಕಳಿಂಗ ಇದೆ ನೋಡಿ. ಪಟ್ಟಾಭಿಷೇಕದ 8 ವರ್ಷಗಳ ನಂತರ ಕಳಿಂಗ ಯುದ್ಧ ನಡೆಯಿತು. ಅದೇ ರೀತಿ ಅಶೋಕನ ಶಾಸನಗಳು ಶಿಲಾಶಾಸನವಾಗಿ ಹೇಳಿದ್ದೀನಿ. ಅದೇ ರೀತಿ ಕಂಬ ಶಾಸನವಾಗಿ ನಮಗೆ ಮೊಟ್ಟ ಮೊದಲ ಬಾರಿಗೆ ದೊರೆತಿದೆ. ಅದೇ ಹೇಳಿದ್ದೀನಿ. ಬುದ್ಧನು ಬೋಧಿಸಿದ ದಯೆ ಇವನನ್ನು ಪ್ರೇರೇಪಿಸಿತು. ಅಂದರೆ ಬುದ್ಧ ಬೋಧಿಸಿದಂತಹ ದಯೆ ಎಂಬ ಪದ ಇವನ್ನೇ ಏನು ಮಾಡ್ತದೆ ಅಂದರೆ ಪ್ರಭಾವಿಗೊಳಿಸ್ತದೆ. ಅದಕ್ಕೆ ಬೌದ್ಧ ಧರ್ಮಕ್ಕೆ ಬರಲು ದಯೆ ಎಂಬ ಒಂದೇ ಒಂದು ಪದ ಇವನನ್ನು, ಅಶೋಕನನ್ನು ಬೌದ್ಧ ಧರ್ಮಕ್ಕೆ ಬರಲು ಪ್ರೇರೇಪಿಸಿತು ಅಂತ. ಅಂದರೆ ಪ್ರಭಾವ, ಇಂಪ್ಯಾಕ್ಟ್ ಆಯಿತು ಅಂತ ಅರ್ಥ. ಇಷ್ಟು ನಿಮಗೆ 8ನೇ ತರಗತಿ ಬುಕ್ಕಲ್ಲಿರುವಂಥದ್ದು. ಇನ್ನೂ ಇದೆ ಯಾವುದಂದರೆ ನಾನು ಮಾಡಿರೋದು ಮತ್ತು ಅದರಲ್ಲಿ ಪಾಠದಲ್ಲಿ ಇರುವ ಒಂದು 8ನೇ ತರಗತಿ ಪಾಠದಲ್ಲೂ ಮತ್ತು ಸೆಕೆಂಡ್ PUC ಪಠ್ಯಕ್ರಮದಲ್ಲೂ ಸೇಮ್ ಇದೆ. ಹಾಗಾಗಿ ಅದನ್ನ ತೆಗೆದಿದ್ದೀನಿ, ಮತ್ತೆ ಎರಡೆರಡು ಸಲ ಬರ್ಕೋಬಾರ್ದು ಅಂತ. ಯಾವುದೇ ಇಲ್ಲ ಅದನ್ನ ನಾನು ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ನಾವು ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ವಾಟ್ಸಪ್ ಮಾಡ್ತೀನಿ, ಮತ್ತು ಎಷ್ಟು ಜನ ಉತ್ತರ ಮಾಡ್ತೀರಿ ನೋಡೋಣ. ಅದೇ ರೀತಿ ನೆಕ್ಸ್ಟು ಅಥರ್ಸ್ ಬುಕ್ ಬಗ್ಗೆ ನಾನು ನೋಡ್ಕೊಂಡು ಹೋಗೋಣ. ಮೌರ್ಯ ಸಾಮ್ರಾಜ್ಯ ಫುಲ್ ಕಂಪ್ಲೀಟ್ ಆಯ್ತದೆ. ಅಥರ್ಸ್ ಬುಕ್ ಏನೋ ಇದು ಮೌರ್ಯ ಸಾಮ್ರಾಜ್ಯದ್ದು ಕಂಪ್ಲೀಟ್ ಆಯಿತು ಗೌರ್ಮೆಂಟ್ ಬುಕ್ಕಲ್ಲಿ. ಇನ್ನು ಅಥರ್ಸ್ ಬುಕ್ಕು ಅದೊಂದು 2 1 2 ವೀಡಿಯೋ ಆಯ್ತದೆ ಅಷ್ಟೇ. ಅದು ಮುಗಿದ ನಂತರ ಅದಕ್ಕೂ ಸಹ ಕ್ವಶನ್ ನೋಡೋಣ. ಅದಾದ ನಂತರ ನೆಕ್ಸ್ಟಿನ ಸಿಲೆಬಸ್ ನೋಡ್ಕೊಂಡು ಹೋಗೋಣ. ಅದರ್ಸ್ ಬುಕ್ಕು ಯಾವ್ದು ಇರ್ತದಲ್ಲ ಅದನ್ನ ಓದ್ಕೊಂಡು ನಿಮಗೆ ಕ್ಲಾಸ್ ಮಾಡ್ತೀನಿ. Thank you.